ನಾಲ್ಕು ತಲೆಮಾರುಗಳ ಅನುಭವ, ನೂರೈವತ್ತಕ್ಕಿಂತ ನಾಲ್ಕು ತಲೆಮಾರುಗಳ ಅನುಭವ, ನೂರೈವತ್ತಕ್ಕಿಂತ ಹೆಚ್ಚಾದ ವೈದ್ಯಕೀಯ ಸೇವೆಗಳು, ಆರು ರಾಜ್ಯಗಳು: ಕರ್ನಾಟಕ, ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಪುದುಚೇರಿ. ನೂರಕ್ಕಿಂತ ಹೆಚ್ಚಾದ ಆಸ್ಪತ್ರೆಗಳು, ಇನ್ನೂರೈವತ್ತಕ್ಕಿಂತ ಹೆಚ್ಚಾದ ವೈದ್ಯರು, ಅರವತ್ತೈದು ಲಕ್ಷಕ್ಕಿಂತ ಹೆಚ್ಚು ರೋಗಿಗಳು ಆರೋಗ್ಯಕರವಾಗಿದ್ದಾರೆ. R J R Herbal Hospitals. Contact double nine six two eight double zero double zero three.
ಮಂಡಿ ನೋವು ಸಮಸ್ಯೆ ಸಾಮಾನ್ಯವಾಗಿ ವೃದ್ಧಾಪ್ಯದಲ್ಲಿ ಕಾಣಿಸಿಕೊಳ್ಳುವಂತಹ ಒಂದು ಸಮಸ್ಯೆ. ಆದರೆ ಈಗಿನ ಕಾಲದಲ್ಲಿ ನಾವು ನಲವತ್ತು ವರ್ಷದವರಲ್ಲಿಯೂ ಕೂಡ ಈ ಮಂಡಿ ನೋವು ಸಮಸ್ಯೆಯನ್ನ ನೋಡಬಹುದು. ಮಂಡಿ ನೋವು ಸಮಸ್ಯೆ ಬರಲು ಮುಖ್ಯ ಕಾರಣಗಳೆಂದರೆ ಅತಿಯಾದ ದೇಹದ ತೂಕ, ಪೌಷ್ಟಿಕಾಂಶ ಕೊರತೆ, ಕ್ಯಾಲ್ಸಿಯಂನ ಕೊರತೆ ಅಥವಾ ಯೂರಿಕ್ ಆಸಿಡ್ನ ಏರುಪೇರು, ಇಲ್ಲವಾದಲ್ಲಿ ಮೂಳೆಗಳ ಮಧ್ಯೆ ಇರುವಂತಹ ದ್ರವಾಂಶದ ಕೊರತೆಯಿಂದಾಗಿ ಉಂಟಾಗುತ್ತದೆ ಎಂದು ಹೇಳಬಹುದು. ಮಂಡಿ ನೋವಿನ ಮುಖ್ಯ ಲಕ್ಷಣಗಳೆಂದರೆ ಮಂಡಿಯ ಸುತ್ತ ಊತ, ನೋವು, ಬಿಗಿಯುವುದು, ಸ್ನಾಯುಗಳ ಸೆಳೆತ, ನಡೆಯುವಾಗ ಶಬ್ದ ಬರುವುದು ಮುಂತಾದ ಲಕ್ಷಣಗಳನ್ನು ಕಾಣಬಹುದು.
ಈ ರೀತಿ ಮಂಡಿ ನೋವಿನಿಂದ ಬಳಲುತ್ತಿರುವ ಲಕ್ಷಾಂತರ ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಗಿಡಮೂಲಿಕೆಯ ಔಷಧಿಯನ್ನು ಪಡೆದು ಆರೋಗ್ಯವಾಗಿದ್ದಾರೆ. ಈ ರೀತಿ ಚಿಕಿತ್ಸೆ ಪಡೆದ ಲಕ್ಷಾಂತರ ರೋಗಿಗಳಲ್ಲಿ ಕೆಲವರು ತಮ್ಮ ಅನಿಸಿಕೆಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ, ನೋಡೋಣ.
ಐದು ವರುಷಗಳಿಂದ ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಮಗಳ ಹೆಸರು ರಾಧಾ. ನಾವು ಮರದಳ್ಳಿಯಿಂದ ಬರ್ತಾ ಇದ್ದೀವಿ. ನನ್ನ ಮಗಳಿಗೆ ಕೀಲು ನೋವು ಎಲ್ಲ ಜಾಯಿಂಟ್ಸಲ್ಲೂ ತುಂಬ ಇತ್ತು. ಅವಳಿಗೆ ನೋಡಿದರೆ ಎರಡು ಕಾಲು ತುಂಬ ಊತ ಇತ್ತು. ಆರಂಭದಲ್ಲಿ ಅವಳನ್ನ ಎಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ. ತುಂಬ ಹಾಸ್ಪಿಟ್ಲು ಯಾರ್ಯಾರು ಹೇಳ್ತಾರೋ ಎಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿದ್ವಿ. ಎಲ್ಲಿ ನೋಡಿಸಿದ್ರು ಅವಳಿಗೆ ವಾಸಿ ಆಗಲಿಲ್ಲ. ನೈಟೆಲ್ಲ ನೋಡಿದ್ರೆ ತುಂಬ ಅಳ್ತಾ ಇದ್ಲು, ತುಂಬಾನೇ ಕಷ್ಟಪಡ್ತಾ ಇದ್ಲು. ಮಾತ್ರೆ ಹಾಕೊಂಡು ಸಮಯದಲ್ಲಿ ಮಾತ್ರ ನೋವು ಕಮ್ಮಿ ಆಗ್ತಾ ಇತ್ತು. ಮಾತ್ರೆ ನಿಲ್ಸಿದ ಮಾರನೇ ದಿವಸನೇ ನೋವು ಜಾಸ್ತಿ ಆಗ್ತಾ ಇತ್ತು. ಯಾವಾಗಲೂ ಇದ್ದ ಹಾಗೆ ಇರ್ತಾ ಇತ್ತೆ ಹೊರತು ಯಾವ ಟ್ರೀಟ್ಮೆಂಟು ಅವಳಿಗೆ ಸೆಟ್ ಆಗೋ ಹಾಗೆ ಕಾಣಿಸ್ಲಿಲ್ಲ. ನನ್ನ ಮಗಳು ನನಗೆ ಸಿಗ್ತಾಳ ಅಂತ ಡೌಟ್ ಆಗೇ ಇತ್ತು. ಅಷ್ಟೊಂದು ನೋವಿಂದ ಬಳಲ್ತಾ ಇದ್ಲು ಅವಳು. ತಾನಾಗಿ ಎದ್ದು ನಿಂತ್ಕೊಳ್ಳೋಕೆ, ಕೂತ್ಕೊಳ್ಳೋಕೆ ಎಲ್ಲದಕ್ಕೂ ಅವಳ ಜೊತೆಗೆ ಒಬ್ಬರು ಇರಬೇಕಾಗಿತ್ತು. ಆ ಪರಿಸ್ಥಿತಿಯಲ್ಲಿ ಅವಳನ್ನ ನಾನು ನೋಡ್ತಾ ಇದ್ದೆ. ಆರ್ ಜೆ ಆರ್ ಹಾಸ್ಪಿಟ್ಲ್ ಬಗ್ಗೆ ಟಿ ವಿ ಆ್ಯಡ್ನಲ್ಲಿ ನೋಡಿದೆ. ಸರಿ, ಎಲ್ಲ ಹಾಸ್ಪಿಟ್ಲಲ್ಲೂ ನೋಡ್ಕೊಂಡು ಬಂದ್ವಿ, ಇದು ಒಂದ್ಸಾರಿ ನೋಡೋಣ ಅಂತ ನಾವಿಲ್ಲಿ ಬಂದ್ವಿ. ಬರುವಾಗ ನಾವು ವೀಲ್ ಚೇರಲ್ಲೇ ಅವಳನ್ನ ಕರ್ಕೊಂಡು ಬಂದ್ವಿ. ಈಗ ಅವಳು ತಾನಾಗೇ ನಡೀತಾ ಇದ್ದಾಳೆ. ಇನ್ನು ಸ್ವಲ್ಪ ದಿವಸದಲ್ಲಿ ಪೂರ್ತಿ ಸರಿಯಾಗುತ್ತೆ ಅನ್ನೋ ನಂಬಿಕೆ ನಮಗಿದೆ.
ಆರ್ಜೆಆರ್ ಹಾಸ್ಪಿಟಲ್ನಲ್ಲಿ ನೀಡಲಾಗುವ ಔಷಧಗಳನ್ನು ಗುಣಮಟ್ಟದ ರೀತಿಯಲ್ಲಿ ತಯಾರಿಸಲಾಗುತ್ತದೆ ಮತ್ತು ಸರ್ಕಾರದಿಂದ ಪಡೆದ ಪ್ರಮಾಣ ಪತ್ರವನ್ನು ಹೊಂದಿದೆ.
ಒಂದು ವರುಷಗಳಿಂದ ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಲಕ್ಷ್ಮಿ ಅಂತ. ನಾನು ಟಿ ಕೆ ಲೇಔಟಿಂದ ಬರ್ತಾಯಿದ್ದೀನಿ. ಜನತಾನಗರ ಆರನೇ ಕ್ರಾಸು, ಮಸಣ್ ರೋಡು. ನನಗೆ ಮಂಡಿ ನೋವು ತುಂಬ ಇತ್ತು. ಒಂದು ವರ್ಷದಿಂದ ತುಂಬ ನರಳ್ಬಿಟ್ಟಿದ್ದೀನಿ. ಎಲ್ಲ ಕಡೆನೂ ಸುತ್ತಕೊಂಡೆ, ಎಲ್ಲ ಔಷಧಿ ತಗೊಂಡೆ, ನನಗೆ ಕಡಿಮೆನೇ ಆಗಿಲ್ಲ. ನಾನು ನೋಡ್ಕೊಳ್ಳೋರು ಕೂಡ ಯಾರೂ ಇಲ್ಲ. ನಾನಾಗಿ ನಾನು ಎದ್ದು ಬಿದ್ದು ಬಂದೆ ಇಲ್ಲಿಗೆ. ಆಮೇಲೆ ಒಂದು ದಿವಸ ಕೂತ್ಕೊಂಡು ಟಿ ವಿ ನೋಡಿದೆ. ಟಿ ವಿ ನೋಡೋಗಂಟ ನಾನು ಹೋಗ್ಲೇಬೇಕಲ್ಲ ಅಂದ್ಬಿಟ್ಟು ಬಂದೆ, ಹಾಸ್ಪಿಟ್ಲಿಗೆ ಬಂದೆ. ಕಾವಿಯವರು ಡಾಕ್ಟ್ರು ಬಂದು ನನ್ನ ಕೈ ನೋಡಿದ್ರು. ಯಾಕಮ್ಮ ಅಳ್ತೀಯ, ನಾವು ವಾಸ ಮಾಡ್ತೀವಿ ಅಂತ ಧೈರ್ಯ ಕೊಟ್ಟರು. ಒಳ್ಳೆ ಔಷಧಿ ಕೊಟ್ಟಿದ್ದಾರೆ. ನಂಗೆ ಗುಣ ಆಗಿದ್ದೀನಿ ತುಂಬ. ಈಗ ಮಾಡಿ ಎತ್ತುತ್ತೀನಿ, ಇಳಿತೀನಿ, ಕೂತ್ಕೋತೀನಿ, ನಡೀತೀನಿ. ಈಗ ನಿನ್ನೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗಿದ್ದೀನಿ. ಮೇಲ್ ಕತ್ತಿತೀನಿ, ಇಳಿತೀನಿ. ನನಗೆ ಎಷ್ಟೋ ಒಂದು ತಿಂಗಳಿಗೆ ಕಡಿಮೆ ಆಗಿದೆ. ನೀವು ಅಂಥರ ನಳ್ಬೇಡಿ, ನೀವು ಬಂದು ತೋರಿಸ್ಕೊಬೇಕು. ನಾನು ತುಂಬ ನಳ್ಬಿಟ್ಟಿದ್ದೀನಿ, ಹತ್ತಕ್ಕಾಗಲಿಲ್ಲ, ಇಳಿಯೋಕ್ಕಾಗಲಿಲ್ಲ. ನನಗೆ ನೋಡ್ಕೊಳ್ಳೋರು ಯಾರು ಇದ್ದಿದ್ದಿಲ್ಲ, ಸತ್ತೋಗ್ಬಿಡೋಣ ಅಂತ ಐತೆ. ಈ ಹಾಸ್ಪಿಟ್ಲು ನನಗೆ ಒಳ್ಳೇದು ಮಾಡಿದೆ. ಈ ಹಾಸ್ಪಿಟ್ಲ್ ಅವ್ರಿಗೆ ಧನ್ಯವಾದಗಳು ನಾನು ಹೇಳ್ತಾ ಇದ್ದೀನಿ ನಾನು.
ಐದು ವರುಷಗಳಿಂದ ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನಾನು ದಾವಣಗೆರೆಯಲ್ಲಿರೋ ಶಾಂತಿನಗರದಿಂದ ಬರ್ತಾ ಇದ್ದೀನಿ. ನನ್ನ ಹೆಸರು ಅಂಜಲಾ. ಈ ಐದು ವರ್ಷನೂ ನನ್ನ ಮನೆಯವರು ಅವರೇ ಅಡುಗೆ ಮಾಡ್ತಾಯಿದ್ರು. ಕೆಲ್ಸಕ್ಕೆ ಹೋಗಿ ಬಂದು ನಾನು ಅಡುಗೆನೇ ಮಾಡ್ತಾ ಇರಲಿಲ್ಲ. ಅವರೇ ಬಂದು ನನ್ನನ್ನು ಎತ್ಕೊಂಡು ಹೋಗ್ಬೇಕಾಗಿತ್ತು. ಎಲ್ಲ ಆಸ್ಪತ್ರೆನೂ ಸುತ್ತಿದ್ದಾಯ್ತು, ಏನೂ ಕಮ್ಮಿ ಆಗಿಲ್ಲ. ಮಾತ್ರೆ ಔಷಧಿ ತಿಂದರೆ ಸ್ವಲ್ಪ ನೋವು ಕಮ್ಮಿ ಆಗತ್ತೆ, ಇನ್ನೇನೂ ಆಗ್ತಿರ್ಲಿಲ್ಲ. ನಮ್ಮ ಮನೆಯವ್ರು ನನ್ನನ್ನು ಎಷ್ಟೋ ಆಸ್ಪತ್ರೆಗೆ ತೋರಿಸಿದ್ರು, ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ. ತುಂಬ ಕಷ್ಟಪಟ್ಟೆ ನಾನು. ಒಂದಿನ ನಮ್ಮ ಮನೆಯವರು ಟಿ ವಿ ಅಂತ ನೋಡ್ತಾ ಇದ್ರು, ಅದ್ರಲ್ಲಿ ಹೇಳಿದ್ರಂತೆ. ಹಾಗೆ ಬಂದು ನನ್ನನ್ನು ಎತ್ಕೊಂಡು ಇಲ್ಲಿಗೆ ಬಂದ್ಬಿಟ್ರು. ಆಮೇಲೆ ಈ ಆರ್ ಜಿ ಆರ್ಗೆ ಬಂದಮೇಲೆ ಒಂದೇ ತಿಂಗಳಲ್ಲಿ ನಾನು ತುಂಬ ಚೆನ್ನಾಗಾಗ್ಬಿಟ್ಟೆ. ಗೋಡೆ ಇಟ್ಕೊಂಡು ಹೋಗ್ಬೇಕಿತ್ತು, ಗೋಡೆ ಇಟ್ಕೊಂಡು ವಾಪಸ್ ಬರ್ತಾ ಇದ್ದೆ. ಹೊರಗೆ ಹೋಗ್ಬೇಕಾದ್ರೆ ಕೋಲ್ ಹಿಡ್ಕೊಂಡೇ ಹೋಗ್ಬೇಕಾಗಿತ್ತು. ಹಂಗಿದ್ದ ನಾನು ಈ ಆರ್ ಜಿ ಆರ್ ಆಸ್ಪತ್ರೆಗೆ ಬಂದಮೇಲೆ ಚೆನ್ನಾಗಿ ಗುಣ ಆಯ್ತು. ಈಗ ನಾನೇ ನಡೀತೀನಿ, ಕೈ ಬೀಸ್ಕೊಂಡು ಹೋಗ್ತೀನಿ, ಎಲ್ಲ ಕೆಲಸ ನಾನೇ ಮಾಡ್ತೀನಿ. ನನ್ನ ಮನ್ಸಿಗೆ ತುಂಬ ಸಂತೋಷ ಆಗಿದೆ. ಈ ಆರ್ ಜಿ ಆರ್ ಆಸ್ಪತ್ರೆಗೂ ಡಾಕ್ಟ್ರಮ್ಮನಿಗೂ ಧನ್ಯವಾದ.
ಹನ್ನೆರಡು ವರುಷಗಳಿಂದ ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಪ್ರಕಾಶ್ ಅಂತ. ಇವರು ನಮ್ಮ ತಾಯಿಯವರು ಸುಜಾತಮ್ಮ ಅಂತ ಹೇಳ್ಬಿಟ್ಟು. ಈಗ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ಈ ಕಾಲು ನೋವು, ಮೈ ನೋವು, ಕೈ ನೋವು ತುಂಬ ಇತ್ತು. ಬೇರೆ ಬೇರೆ ಹಾಸ್ಪಿಟ್ಲಿಗೆ ಸಜೆಸ್ಟ್ ಮಾಡಿದ್ದು ಎಲ್ಲ ಕಡೆ ನಾವು ಹೋಗಿ ತೋರಿಸಿದ್ದೀವಿ. ಬಟ್ ಇಲ್ಲಿವರೆಗೂ ಅವ್ರಿಗೆ ಯಾವುದೂ ಒಂದು ಗುಣ ಆಗಲಿಲ್ಲ. ಹಾಗಾಗಿ ನಾವು ಹಿಂಗೆ ನಾವು ಟಿ ವಿ ನೋಡ್ತಾ ಇದ್ದಾಗ ಇದು ಆರ್ ಜೆ ಆರ್ ಹಾಸ್ಪಿಟ್ಲ್ ಅಂತ ಹೇಳ್ಬಿಟ್ಟು ಒಂದು ಅಡ್ವರ್ಟೈಸ್ಮೆಂಟ್ ಇದು ಬಂತು. ಸರಿ, ಎಲ್ಲ ಕಡೆನೂ ತೋರಿಸಿದೀವಲ್ಲ, ಇದೊಂದು ಕಡೆ ತೋರ್ಸೋಣ ಅಂತ ಹೇಳ್ಬಿಟ್ಟು ನಾವು ಲಾಸ್ಟು ಒಂದು ತಿಂಗಳಿಂದ ಬಂದು then ಆಮೇಲೆ ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಿಸಿದ್ರು. ಆ ಡಾಕ್ಟ್ರು ನಾಡಿ ಹಿಡ್ದು ಚೆಕ್ ಮಾಡಿದ್ರು. ಚೆಕ್ ಮಾಡಿ ಇವ್ರಿಗೆ ಏನೇನು ಪ್ರಾಬ್ಲಮ್ ಇದೆ ಅಂತಂತ ಎಲ್ಲ ಎಲ್ಲ ಇದು ಮಾಡಿ ಮತ್ತು ಏಳು ಥೆರಪಿ ಮಾಡಿಕೊಟ್ರು. ಏಳು ಥೆರಪಿ ಏಳು ದಿನ ಕಂಟಿನ್ಯೂಸ್ ಬಂದು ನಾನು ನಮ್ಮ ತಾಯಿಗೆ ಥೆರಪಿ ಮಾಡಿದ್ದೆ. ಆಫ್ಟರ್ that ಅವರು ಮೆಡಿಷನ್ ಬರ್ಕೊಟ್ರು. ಮೆಡಿಷನ್ ತೊಗೊಂಡೋಗಿ ಇವಾಗ ನಿಯರ್ ಬೈ ಒಂದು ತಿಂಗಳಾಗಿದೆ.
ನಮಗೆ ನಿಜವಾಗ್ಲೂ ನಂಬೋಕ್ಕಾಗಲಿಲ್ಲ ಒಂದು ತಿಂಗಳಲ್ಲಿ ಇಷ್ಟೆಲ್ಲ ಚೇಂಜಸ್ ಆಗಿದೆ ಅಂತ. ಇಲ್ಲಿ ಆರ್ ಜೆ ಆರ್ ಹಾಸ್ಪಿಟ್ಲಲ್ಲಿ ನಾವು ಬಂದಾಗ ನಮಗೆ ನಂಬಿಕೆ ಇರಲಿಲ್ಲ ಆ್ಯಕ್ಚುಲಿ. ಇಷ್ಟ ಅಲ್ಲೆಲ್ಲ ಅಂತಂಥ ಹಾಸ್ಪಿಟ್ಲಲ್ಲೆಲ್ಲ ತೋರಿಸ್ದೋ, ಬಟ್ ಇನ್ನೂ ನೋವು ಏನು ಕಮ್ಮಿ ಆಗಿಲ್ಲ ಅಂತ ನಾವು ಅಂದ್ಕೊಂಡು, then ಆಮೇಲೆ ನಾವು ಬಂದಮೇಲೆ ಇಲ್ಲಿ ನಾವು ಇಲ್ಲಿರೋ ಡಾಕ್ಟ್ರ್ ಇರ್ಬೋದು, ಮತ್ತು ಇಲ್ಲಿ ನಮಗೆ ತಾಯಿಯರಿಗೆ ಸೆವೆನ್ ಡೇಸ್ ಥೆರಪಿ ಮಾಡಿದ್ವು, ಆ ಥೆರಪಿ ಮಾಡೋವಂಥ ಇವರು ಇರ್ಬೋದು, ಡಾಕ್ಟ್ರುಗಳಿರ್ಬೋದು, ಅವ್ರ ಅಸಿಸ್ಟೆಂಟ್ಗಳಿರ್ಬೋದು, ತುಂಬ ಚೆನ್ನಾಗಿ ನೋಡಿದ್ದಾರೆ. ಅದರಿಂದ ನಮಗೆ ಆರ್ ಜೆ ಆರ್ ಹಾಸ್ಪಿಟ್ಲಿಗೆ ನಾನು thanks ಹೇಳ್ತೀನಿ. ಮತ್ತು ನಮ್ಮ ತಾಯಿಯರ ಆರೋಗ್ಯ ಚೆನ್ನಾಗಿರಲಿ ಅಂತ ಆಶಿಸ್ತೀನಿ.
Cervical spondylitis, sciatica, degenerative disc, spondylolisthesis, disc bulge, lumbar stenosis, ಕುತ್ತಿಗೆ ಬೆನ್ನು ನೋವು ಪ್ರಧಾನ ಸಮಸ್ಯೆಗಳಿಗೆ ಗ್ರೀವಬಸ್ತಿ, ಪೊಡಿ ಕಿಚು ಪಿಚು ನಡಿ ಸ್ವೇದ, ಕಟಿ ವಸ್ತಿ, ಪಿಂಡ ಸ್ವೇದ ಪ್ರತ್ಯೇಕವಾಗಿರುವ ಆಯುರ್ವೇದಿಕ್ ಥೆರಪಿ ಮಾಡುವುದರಿಂದ ಬೇಗ ನೋವುಗಳು ಶಾಶ್ವತವಾಗಿ ಪರಿಹಾರವಾಗುತ್ತದೆ.
ಮೊಣಕಾಲು ನೋವು ಸಮಸ್ಯೆಗೆ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಆರೋಗ್ಯವಾಗಿದ್ದಾರೆ. ಚಿಕಿತ್ಸೆ ಪಡೆದ ಬಳಿಕ ಕಾಲು ನೋವಿಲ್ಲದೆ ನಡೆಯಬಹುದು. ಮೆಟ್ಟಿಲು ಹತ್ತುವುದು ಹಾಗೂ ಇಳಿಯುವುದು, ಕೂತು ಏಳುವುದು ಸುಲಭವಾಗಿದೆ.
ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ, ಆರ್ಜೆಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ, ಆರ್ಜೆಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ, ಆರ್ಜೆಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ, ಆರ್ಜೆಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ, ಆರ್ಜೆಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ.
ಆರ್ಜೆಆರ್ ಹಾಸ್ಪಿಟಲ್ನಲ್ಲಿ ನೀಡಲಾಗುವ ಔಷಧಗಳನ್ನು ಗುಣಮಟ್ಟದ ರೀತಿಯಲ್ಲಿ ತಯಾರಿಸಲಾಗುತ್ತದೆ ಮತ್ತು ಸರ್ಕಾರದಿಂದ ಪಡೆದ ಪ್ರಮಾಣ ಪತ್ರವನ್ನು ಹೊಂದಿದೆ.
ಆರ್ಜೆಆರ್ ಹೆರ್ಬಲ್ ಆಸ್ಪತ್ರೆಯಿನ ವಿಶೇಷ ಚಿಕಿತ್ಸೆಗಳು: ಆಸ್ತಮಾ, ಸೈನಸೈಟಿಸ್, ಥೈರಾಯ್ಡ್, ಸಕ್ಕರೆ ಕಾಯಿಲೆ, ಕೀಲು ನೋವು, ಜಂಟಿ ಊತ, ಸೊಂಟ ನೋವು, ಬೆನ್ನು ನೋವು, ಕುತ್ತಿಗೆ ನೋವು, ಬೆನ್ನುಮೂಳೆಯ ನೋವು, ಹೊಟ್ಟೆ ನೋವು, ಪಾರ್ಶ್ವವಾಯು, ಮೂಲವ್ಯಾಧಿ, ಮೂತ್ರಪಿಂಡದ ಕಲ್ಲು, ಅಲ್ಸರ್, ಗರ್ಭಾಶಯದ ಅಸ್ವಸ್ಥತೆಗಳು, ಪಿಸಿಒಡಿ, ಅಜೀರ್ಣದ ಅಸ್ವಸ್ಥತೆಗಳು, ಯಕೃತ್ತಿನ ರೋಗ, ನರ ಅಸ್ವಸ್ಥತೆಗಳು, ವೆರಿಕೋಸ್ ವೆಯಿನ್.
ಅರೆತಲೆನೋವು, ಮಲಬದ್ಧತೆ, ಬಿಳಿ ಚುಕ್ಕೆ ರೋಗ, ಬಂಜೆತನ, ಮೂತ್ರನಾಳದ ಸೋಂಕು, ಅಲರ್ಜಿ, ಸೋರಿಯಾಸಿಸ್ ಮುಂತಾದ ಎಲ್ಲಾ ರೀತಿಯ ರೋಗಗಳಿಗೂ ಚಿಕಿತ್ಸೆ ನೀಡಲಾಗುತ್ತದೆ.
ಹತ್ತು ವರುಷಗಳಿಂದ ಆಸ್ತಮಾ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ರಮಾಮಣಿ, ವಿಜಯನಗರ ಬರ್ತಾ ಇರೋದು ನಾವು. ಹತ್ತು ವರ್ಷದಿಂದ ಆಸ್ಮಾ ಐತೆ. ಎಲ್ಲ ಕಡೆ ತೋರಿಸ್ತಾ, ವಿಜಯನಗರದಲ್ಲಿ ತೋರಿಸ್ತೋ, ಆಮೇಲೆ ಮಲ್ಲೇಶ್ವರ, ಆಮೇಲೆ ತಿರ್ಗಾ ಮೈಸೂರಲ್ಲಿ ತೋರಿಸ್ತೋ, ಆಮೇಲೆ ಅಲ್ಲಿ ಯಾವುದೋ ಹುಬ್ಳಿಲಿ ತೊಗೊಂಡೋ, ಯಾವುದಕ್ಕೂ ಕಡಿಮೆ ಆಗಲಿಲ್ಲ. ಆಮೇಲೆ ಸರಿ ಆಚೆ ಆಸ್ಪತ್ರೆ ಅಂತ ಟಿ ವಿಲಿ ತೋರಿಸ್ತಾ ಇದ್ರು, ಕುಂತ್ಕೊಂಡು ನೋಡ್ತಾ ಇದ್ದೆ. ಆಮೇಲೆ ತಿರ್ಗಾ ಅಡ್ರೆಸ್ ತೊಗೊಂಡು ಇಲ್ಲಿಗೆ ಬಂದು ಪಂಪು ಮೂರು ಸತಿ ಒತ್ಕೋತಾ ಇದ್ದೆ. ಯಾವಾಗಂದ್ರೆ ಅವಾಗ ಒತ್ಕೊಬಿಡ್ತಿದ್ದೆ. ಬಂದಾಗ ಅಚ್ಚಿ ಬರೋದು, ಚೂರು ಏನೋ ತಿಂದರೆ ಬಂದ್ಬಿಡುತ್ತು ಕೆಮ್ಮು ನನಗೆ. ಇವಾಗ ಸ್ವಲ್ಪ ಇಲ್ಲಿ ತೊಗೊಂಡ್ಮೇಲೆ ಒಂದು ತಿಂಗಳಿಂದ ಕಡಿಮೆ ಆಗಿದೆ. ಪಂಪೇನು ತಗೋತಾ ಇಲ್ಲ ನಾನು, ಪಂಪು ಒಂದಿನನೂ ಉಪಯೋಗಿಸಿಲ್ಲ ಅದನ್ನು. ಎಲ್ಲ ಕಡೆ ಹೋಗಿ ಬಂದು ಸುಸ್ತಾಗ್ಬಿಟ್ಟೆ, ಎಲ್ಲೆಲ್ಲಿ ಬೇಕು ತೋರಿಸಿ ಸುಸ್ತಾಗಿದ್ದು. ನಾವು ಸುಮ್ಮನೆ ಮೆಡಿಷನ್ ತಗೊಂಡು ತಗೊಂಡು ಬೇಜಾರಾಗಿತ್ತು. ಆಮೇಲೆ ಇಲ್ಲಿ ಕುತ್ಕೊಂಡು ನೋಡಿದ್ಮೇಲೆ ನಮ್ಮ ಮನೆಯವ್ರಿಗೆ ಹೇಳ್ದೆ, ಹೋಗೋಣ ಬಾ ಅಂತ. ಸರಿ ಎಲ್ಲ ಕಡೆ ತೋರ್ಸಾಗಿದೆ ನಡಿಯಮ್ಮ ಇದೊಂದು ಸತಿ ಅಂತ ಅಂದರು. ತೋರ್ಸ್ದಿಂದ ಇತ್ತು ನನಗೆ. ಇಲ್ಲಿ ಬಂದಮೇಲೆ ಕಡಿಮೆ ಆಗಿದೆ. ಒಂದು ತಿಂಗಳಿಗೆ ಇಷ್ಟ ಇಂಪ್ರೂವ್ಮೆಂಟ್ ಆಗಿದೆ ನನಗೆ. ಹ್ಞೂ ಬಂದು ಯಾರು ಬೇಕಾದರೂ ತೋರಿಸಿ, ಆಸ್ಮಾ ಇರೋರು ಕಡಿಮೆ ಆಗುತ್ತೆ. ನನಗೆ ತುಂಬ ಇತ್ತು ಅವಾಗ ಸುಸ್ತಾಗೋದು, ಮೆಟ್ಲತ್ತಕ್ಕಾಯ್ತಿರ್ಲಿಲ್ಲ, ಏನು ತಿಂದರೆ ಬಂದ್ಬಿಡ್ತಿತ್ತು. ಈಗ ಪರವಾಗಿಲ್ಲ, ಬಂದೆಲ್ಲರೂ ತೋರಿಸ್ಕೊಳ್ಳಿ. ವಿಜಯಲಕ್ಷ್ಮಿ ಡಾಕ್ಟ್ರಿಗೂ ಆರ್ ಜಿ ಆಸ್ಪತ್ರೆಗೂ ಧನ್ಯವಾದಗಳು.
ಎಂಟು ವರುಷಗಳಿಂದ ಆಸ್ತಮಾ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಶ್ರೀನಿವಾಸ ಮೂರ್ತಿ ಅಂತ ಹೇಳ್ಬಿಟ್ಟು ಆರ್ ಆರ್ ನಗರ ಬೆಂಗಳೂರಲ್ಲಿ ವಾಸವಾಗಿದ್ದೀವಿ. ನನಗೆ ಏಳೆಂಟು ವರ್ಷದಿಂದ ಡಸ್ಟ್ ಅಲರ್ಜಿ ಮತ್ತು ಅಸ್ತಮಾ ಇತ್ತು. ಪ್ರತಿದಿನ ನಾನು ಪಂಪ್ ಯೂಸ್ ಮಾಡ್ತಾಯಿದ್ದೆ, ಎರಡು ಸಲ ಮೂರು ಸಲ. ಮತ್ತು ಸೀರಿಯಸ್ ಆದಾಗ ನೆಬ್ಲೈಸರ್ ಯೂಸ್ ಮಾಡ್ತಾಯಿದ್ದೆ. ಟೆಂಪ್ರರಿ ರಿಲೀಫ್ ಆಗೋದು, ಮತ್ತು ಒಂದು ಎಂಟು ದಿನ ಬಿಟ್ಟು ರಿಪೀಟ್ ಆಗೋದು. ಓಡಾಡಿದ್ರೆ, ಮೆಟ್ಲುಗಳು ಹತ್ತಿದ್ರೆ ತುಂಬ ಉಬ್ಸ ಆಗೋದು. ಸೊ ತುಂಬ ಉಬ್ಸ ಆಗಿ ಕುಂತ್ಕೊಂಡು ಒಂದು ಹತ್ತು ನಿಮಿಷ ರೆಸ್ಟ್ ತಗೋಬೇಕು, ಆಮೇಲೆ ರಿಲೀಫ್ ಆಯ್ತಾಯಿತ್ತು. ರಾತ್ರಿ ಟೈಮು ಫ್ಯಾನ್ ಹಾಕಿದ್ರೆ ಮೂಗೆಲ್ಲ ಬ್ಲಾಕ್ ಆಗಿಬಿಡ್ತಾಯಿತ್ತು. ಹೀಗೆ ಆರ್ ಜೆ ಆರ್ ಟಿ ವಿಲಿ ನೋಡಿ ಆರ್ ಜೆ ಆರ್ ಕ್ಲಿನಿಕ್ಕಿಗೆ ಬಂದಿದ್ದೀನಿ ರಾಜಾಜಿನಗರಕ್ಕೆ. ಒಂದು ತಿಂಗಳು ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ, ತುಂಬ ಇಂಪ್ರೂವ್ ಆಗಿದೆ. ಪ್ರತಿದಿನ ಮೂರು ಸಲ ನಾಲ್ಕು ಸಲ ಪಂಪ್ ಹೊಡಿತಾ ಇದ್ದೆ. ವೀಕ್ಲಿ ಒನ್ಸು ನೆಬ್ಲೈಸರ್ ಯೂಸ್ ಮಾಡ್ತಾಯಿದ್ದೆ. ಅದೆಲ್ಲ ಏನು ಯೂಸ್ ಮಾಡ್ತಾಯಿಲ್ಲ, ಇವಾಗ ಆರಾಮಾಗಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಮೂಗು ಬ್ಲಾಕ್ ಆಗೋಗ್ಬಿಡ್ತಾಯಿತ್ತು. ಈಗ ಆಲ್ರೆ ಆಲ್ಮೋಸ್ಟ್ ಆಲು ಇಂಪ್ರೂವ್ಮೆಂಟ್ ಕಂಡಿದೆ. ಲೈಫಲ್ಲಿ ಒಂದು ಸಲ ಟ್ರೀಟ್ಮೆಂಟ್ ತೊಗೊಂಡ್ರೆ ಮತ್ತೆ ಬರಲ್ಲ ಅನ್ನೋ ಭರವಸೆ ನನಗಿದೆ. ಆರ್ ಜೆ ಆರ್ ಆಸ್ಪತ್ರೆಗೆ, ಆಸ್ಪತ್ರೆ ವೈದ್ಯರಿಗೆ ಧನ್ಯವಾದಗಳನ್ನು ತಿಳಿಸೋಕ್ಕೆ ಬಯಸ್ತೀನಿ ನಾನು.
ಹತ್ತು ವರುಷಗಳಿಂದ ಆಸ್ತಮಾ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ.
ನಾವು ಇರೋದು ಬಂದ್ಬಿಟ್ಟು ಬೆನ್ಗನಲ್ಲಿ ಸಿ ವಿ ರಾಮನಗರು. ನನಗೆ ಹತ್ತು ವರ್ಷದಿಂದ ವೀಸಿಂಗ್ ಇದೆ. ನನಗೆ ತುಂಬ ಜಾಸ್ತಿ ಆಗ್ತಾಯಿತ್ತು ವೀಸಿಂಗ್ದು. ಆಮೇಲೆ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋದೆ ಹಾಸ್ಪಿಟ್ಲ್ಗೆ ಹೋದೆ ನಾನು ಪಂಪ್ ಬೇರೆ ಯೂಸ್ ಮಾಡ್ತಾಯಿದ್ದೆ, ಇದು ಪಂಪು ಅದನ್ನು ಸರಿಯಾಗಿಲ್ಲ. ಆಮೇಲೆ ರಾತ್ರಿ ಹೊತ್ತು ಒಂದು ಗಂಟೆ ಎರಡು ಗಂಟೆಗೆ ಹಾಗೆ ಸಮೇತ ಬ ಬಂದುಬಿಡೋದು ವೀಸಿಂಗು. ನಿದ್ರೆ ಮಾಡೋಕ್ಕಾಗಲ್ಲ, ಇನ್ನು ಸ್ಟೆಪ್ಸ್ ಹತ್ತೋಕ್ಕಾಗಲ್ಲ, ತುಂಬ ಕಷ್ಟ ಆಯಿತು ನನಗೆ. ಎಲ್ಲೆಲ್ಲೋ ನೋಡಿದ್ದೆ, ಏನೋ ಹಾಸ್ಪಿಟ್ಲ್ ತುಂಬ ಹಾಸ್ಪಿಟ್ಲು ಕಾಸು ಖರ್ಚು ಮಾಡಿದ್ದೀನಿ, ಊಟ ಜಾಸ್ತಿ ಮಾಡೋಕ್ಕಾಗಲ್ಲ, ಉಸಿರಾಟ ತೊಂದರೆ ಜಾಸ್ತಿ ಆಗುತ್ತೆ ನನಗೆ. ಆಮೇಲೆ ಎಲ್ಲೆಲ್ಲೋ ಸುತ್ತಾಡ್ಬಿಟ್ಟು ಎಲ್ಲೆಲ್ಲೋ ಮಾಡಿಬಿಟ್ಟು ಏನು ಸುಖ ಆಗಿಲ್ಲ. ಆಮೇಲೆ ಒಂದ್ಸಲ ಟಿ ವಿದು ಹಾಡು ನೋಡಿದೆ, ಅದು ನೋಡಿಬಿಟ್ಟು ಫೋನ್ ಮಾಡಿದ್ದೆ, ಕಲ್ಯಾಣ ನಗರಲ್ಲಿ ಇದೆ ಬಂದು ಬನ್ನಿ ಅಂತ ಲೊಕೇಶನ್ ಹಾಕಿದ್ರು. ಬಂದೆ, ಬಂದು ಆಗಿದ್ಮೇಲೆ ಇಲ್ಲಿ ಮೆಡಿಸಿನ್ ತಗೊಂಡು ಇದು ಟ್ರೀಟ್ಮೆಂಟ್ ಮಾಡಿದೆ, ತುಂಬ ಚೆನ್ನಾಗಿದೆ. ಇವಾಗ ಪರವಾಗಿಲ್ಲ, ಸ್ಟೆಪ್ಸ್ ಸ್ಟೆಪ್ಸ್ ಎಲ್ಲ ಇದಾಗುತ್ತೆ, ಹತ್ತಿಸ್ತೀನಿ, ತುಂಬ ಫ್ರೀ ಇದೆ, ಚೆನ್ನಾಗಿದೆ. ಒಂದು ತಿಂಗಳು ಸ್ಟಾ ಸ್ಟಾ ಆಯಿತು ನಂದು. ಇನ್ನೊಂದು ತಿಂಗಳು ತಿಂದರೆ ಚೆನ್ನಾಗಾಗುತ್ತೆ ಅಂತ ಹೇಳಿದ್ದಾರೆ ಡಾಕ್ಟ್ರು. ಇವಾಗ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. ಫಸ್ಟು ನಾನು ಬಂದ್ಬಿಟ್ಟು ಪಂಪೆಲ್ಲ ತೊಗೊತಾ ಇದ್ದೆ, ಇದು ಆಕ್ಸಿಜನ್ದು. ಇವಾಗ ಆರ್ ಜೆ ಹಾಸ್ಪಿಟ್ಲ್ ಬಂದು ಟ್ರೀಟ್ಮೆಂಟ್ ಮಾಡಿದ ಮೇಲೆ ಅದೆಲ್ಲ ಬಿಸಾಕ್ಬಿಟ್ಟೆ, ಅದು ಬೇಡ ಅಂತ. ಚೆನ್ನಾಗಿದೆ ಇವಾಗ, ಏನು ತೊಂದರೆ ಇಲ್ಲ. ಬಟ್ ಇನ್ನೂ ಒಂದು ಮಂತು ಮೆಡಿಸಿನ್ ತಿಂದರೆ ತುಂಬ ಚೆನ್ನಾಗಾಗ್ಬಿಡುತ್ತೆ, ಡಾಕ್ಟ್ರು ನೋಡಿ ಹೇಳಿದ್ದಾರೆ. ಇವಾಗ ತುಂಬ ಚೆನ್ನಾಗಿದ್ದೀನಿ, ಫ್ರೀ ಇದೆ. ಇಲ್ಲಿ ಹಾಸ್ಪಿಟ್ಲಿಗೆ ಕಲ್ಯಾಣ ನಗರಲ್ಲೇ ಇರೋದು ಆರ್ ಜೆ ಆರ್ ಹಾಸ್ಪಿಟ್ಲಿಗೆ ತುಂಬ ಧನ್ಯವಾದಗಳು.
ಮೂವತ್ತು ವರುಷಗಳಿಂದ ಆಸ್ತಮಾ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಸರೋಜ ಅಂತ. ನಾವು ಎ ನಾರಾಯಣಪುರ ಸಾಕಮ್ಮ ಲೇಔಟಿಂದ ಬರ್ತಾಯಿದ್ದೀವಿ. ಸುಮಾರು ಮೂವತ್ತು ವರ್ಷದಿಂದ ಎಲ್ಲೋದ್ರೂ ಡಸ್ಟ್ ಅಲರ್ಜಿ ಬರುತ್ತೆ ಹೋಗುತ್ತೆ, ಕ್ಲೈಮೇಟ್ ಚೇಂಜ್ ಆಗಿದ್ರೆ ಬರುತ್ತೆ ಹೋಗುತ್ತೆ, ಫುಡ್ ಅವಾಯ್ಡ್ ಮಾಡಿ ಅಂತ ಹೇಳಿದರು. ತು ಸುಮಾರು ಕಡೆ ಬೆಂಗಳೂರು ಎಲ್ಲೆಲ್ಲಿ ಹಾಸ್ಪಿಟ್ಲ್ ಇದೆಯೋ ಎಲ್ಲೆಲ್ಲಿ ಹೇಳ್ತಾರೋ ಅಲ್ಲೆಲ್ಲ ತೊಗೊಂಡೆ ಮೆಡಿಷನ್ನು, ಏನೂ ಕಮ್ಮಿನೇ ಆಗಿಲ್ಲ. ಮೆಡಿಷನ್ ತಗೊಂಡು ಒಂದು ವಾರ ಹದಿನೈದು ದಿವಸ ಹಂಗಿರ್ತಾಯಿತ್ತು. ಮತ್ತು ತಿರ್ಗಾ ಉಸಿರಾಡೋಕ್ಕಾಗ್ತಾಯಿರಲಿಲ್ಲ, ಎದ್ದು ಒಂದು ಗ್ಲಾಸು ನೀರು ಎತ್ಕೊಳಕ್ಕೂ ಆಗ್ತಾಯಿರಲಿಲ್ಲ, ಮೆಟ್ಲು ಹತ್ತಿ ಇಳಿಯೋಕ್ಕಾಗ್ತಾಯಿರಲಿಲ್ಲ. ಎಲ್ಲೂ ಹೋಗು ಬಂದ್ರೂ ಒಂಥರ ಆಯಾಸ ಆಗ್ತಾಯಿತ್ತು, ಎಲ್ಲೂ ಹೋಗೋದು ಬೇಡಪ್ಪ ಮನೇಲಿರೋಣ ಅಂತ ಆಗ್ತಾಯಿತ್ತು. ಟಿ ವಿಲಿ ಅಡ್ವರ್ಟೈಸ್ಮೆಂಟ್ ನೋಡಿದ್ವಿ, R J R hospital ಅಂತ. ಸರಿ, ಎಲ್ಲ ಕಡೆ ಆಗಿದೆಯಲ್ಲ, ಇದು ಒಂದು ಸತಿ ನೋಡ್ಬಿಡೋಣ ಅಂತ ಬಂದಿದ್ದೀವಿ. ಒಂದು ತಿಂಗಳಾಯಿತು ನಾವು ಇಲ್ಲಿಗೆ ಬಂದು. ಬರೋವಾಗ ಇನ್ಹೇಲರ್ ತಗೊಂಡು ಬಂದ್ವಿ. ಓಡಾಡೋಕ್ಕೆ ಆಗ್ತಾಯಿರಲಿಲ್ಲ, ಬಂದಾಗಲೂ ತುಂಬ ಸುಸ್ತಾಗೇ ಬಂದೆ ನಾನು. ಮತ್ತು ಇಲ್ಲಿಗೆ ಬಂದು ಒಂದು ತಿಂಗಳಾದಮೇಲೆ ಮೆಡಿಷನ್ ತಗೊಂಡು ಇವಾಗ ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ಪರವಾಗಿಲ್ಲ. ಫಸ್ಟು ಇನ್ಹೇಲರ್ ತಗೊತಾ ಇದ್ವಿ ದಿನಕ್ಕೆ ಬೆಳಗ್ಗೆ ಒಂದು ಟೈಮು, ರಾತ್ರಿ ಒಂದು ಟೈಮು. ರಾತ್ರಿಲೇ ಒಂದು ಹೊತ್ತಿನಲ್ಲಿ ಬೇಕಾದರೆ ಉಸಿರಾಡೋಕ್ಕಾಗ್ತಾಯಿಲ್ಲ ಅಂದ್ರೂ ಮತ್ತೆ ಇನ್ನೊಂದು ಸತಿನೂ ಕಂಟಿನ್ಯೂ ಮಾಡ್ತಾಯಿದ್ವಿ.
ಇವಾಗ ಇನ್ಹೇಲರೆಲ್ಲ ಏನು ಯೂಸ್ ಮಾಡ್ತಾಯಿಲ್ಲ, ಎಲ್ಲ ತೆಗೆದು ಇಟ್ಟಿದ್ದೀವಿ. ಇವಾಗ ಆರ್ ಜೆ ಆರ್ ಹಾಸ್ಪಿಟ್ಲಿಗೆ ಬಂದಮೇಲೆ ತುಂಬ ಚೆನ್ನಾಗಿದ್ದೀವಿ, ಏನು ತೊಂದರೆ ಇಲ್ಲ. ಇವಾಗ ಎಲ್ಲಿ ಬೇಕಾದರೂ ಓಡಾಡ್ತೀನಿ, ಸ್ಟೆಪ್ ಹತ್ತಿ ಇಳಿತೀನಿ, ಏನು ತೊಂದರೆ ಇಲ್ಲ. ಮೊಸರು, ಹಾಲು ಆ ಥರದ್ದೆಲ್ಲ ತಿಂದರೆ ನನಗೆ ಸ್ವಲ್ಪ ದಮ್ ಥರ ಆಗ್ತಾಯಿತ್ತು. ಇವಾಗ ಅದೆಲ್ಲ ಏನೂ ಇಲ್ಲ. ಇವಾಗ ತುಂಬ ಚೆನ್ನಾಗಿದ್ದೀನಿ. ಇವಾಗ ಇನ್ನೊಂದು ತಿಂಗ್ಳು ಮೆಡಿಷನ್ ಕೊಟ್ಟಿದ್ದಾರೆ, ಈ ತಿಂಗ್ಳಿಗೆ ಸ್ಟಾಪ್ ಮಾಡಿ ಅಂತಲೂ ಹೇಳಿದ್ದಾರೆ. R J hospital, thank you.
Asthma ಸಮಸ್ಯೆಗೆ ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಗಿಡಮೂಲಿಕೆಯ ಚಿಕಿತ್ಸೆ ಪಡೆದು ಹದಿನೇಳು ಲಕ್ಷಕ್ಕಿಂತಲೂ ಹೆಚ್ಚು ರೋಗಿಗಳು ಆರೋಗ್ಯವಾಗಿದ್ದಾರೆ. ಚಿಕಿತ್ಸೆ ಪಡೆದ ಹತ್ತರಿಂದ ಹದಿನೈದು ವರ್ಷಗಳ ಬಳಿಕವೂ ಆಸ್ತಮಾ ಮರುಕಳಿಸದೆ ಆರೋಗ್ಯವಾಗಿದ್ದಾರೆ.
ನಾಲ್ಕು ವರ್ಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನಮಸ್ತೆ, ನನ್ನ ಹೆಸರು ಲತಾ ಅಂತ. ನಾವು ತುಮಕೂರಿಂದ ಬಂದಿದ್ದೀವಿ. ನಂಗೆ ನಾಲ್ಕು ವರ್ಷದಿಂದ ಸೋರಿಯಾಸಿಸ್ ಥರ ಆಗಿತ್ತು. ಅದನ್ನು ಎಲ್ಲೆಲ್ಲ ತೋರ್ಸೋಕ್ಕೆ ಅಂತ ಹೋಗಿದ್ವಿ. ತುಂಬ ಕಡ್ತಾ ಇರೋದು, ಯಾವಾಗಲೂ ಹೊಟ್ಟುರಿಯೋ ಹೊಟ್ಟೆಲ್ಲ ಥರ ಉದುರೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಜನಗಳ ಮುಂದೆ ಹೋದಾಗ ನನಗೊಂಥರ ಅವಮಾನ ಆಗೋದು, ಯಾವಾಗಲೂ ಕಡಿಯೋದು, ಈ ಥರ ನಾನು ಕೆರ್ಕೊತಾ ಇದ್ರೆ ಅವ್ರು ಒಂಥರ ನಮ್ಮನ್ನು ನೋಡೋದು, ಆ ಥರ ಎಲ್ಲ ಮಾಡ್ತಾಯಿದ್ರು. ಆದ್ದರಿಂದ ನನಗೆ ತುಂಬ ಬೇಜಾರಾಗ್ತಾಯಿತ್ತು. ನಾನು ಸುಮಾರು ಸಲ ಯಾರ್ಯಾರು ಏನು ಹೇಳ್ದೆ ಹೇಳ್ತಾರೆ ಮೆಡಿಷನ್ ಎಲ್ಲನೂ ಮಾಡ್ತಾಯಿದ್ದೆ. ಕೆಲವೊಂದು ಶಾಂಪುಗಳೆಲ್ಲ ಉಪಯೋಗಿಸ್ದೆ, ಮತ್ತು ಡಾಕ್ಟ್ರ್ ಹತ್ರನೂ ಹೋಗಿದ್ದೆ. ಅವರು ಒಂದು ಕೆಲವೊಂದು ಮೆಡಿಷನ್ ಕೊಟ್ಟಿದ್ದರು, ಅದು ಉಪಯೋಗಿಸಿದ್ರೂ ಏನೋ ನನಗೆ ಆಗಲಿಲ್ಲ. ಹೀಗೆ ಮನೆಯಲ್ಲಿ ನಾವು ಟಿ ವಿ ನೋಡ್ತಾ ಕೂತಿದ್ವಿ. ಈ ಥರ ಆರ್ ಜಿ ಆರ್ ಹಾಸ್ಪಿಟ್ಲು ಇಂದ ಈ ಥರ ನೋಡ್ತಾರೆ ಅಂತ ಗೊತ್ತಾಯಿತು. ಬಂದ್ವಿ, ತೋರಿಸ್ಕೊಂಡ್ವಿ. ನಾಲ್ಕು ವರ್ಷದಿಂದ ಇದ್ದಿದ್ದು ನನ್ನ ಸಮಸ್ಯೆ ಒಂದೇ ತಿಂಗಳಿಗೆ ವಾಸಿಯಾಗಿದೆ. ತುಂಬ ಚೆನ್ನಾಗಿ ನೋಡ್ತಾರೆ. ಡಾಕ್ಟ್ರ್ ಹೆಸರು ಭೂಮಿಕಾ ಅಂತ ಅವರು. ನಾಲ್ಕು ವರ್ಷದಿಂದ ನನಗೆ ಈ ಹೊಟ್ಟೆ ಉದುರೋದು, ಈ ಥರ ಕಡಿತ ಆಗೋದು ಇವೆಲ್ಲ ಆಗ್ತಾಯಿತ್ತು. ಈಗ ಏನೂ ಇಲ್ಲ, ಕಡಿತ ಕಡಿಮೆ ಆಗಿದೆ, ಹೊಟ್ಟು ಉದ್ರಲ್ಲ. ತುಮಕೂರಲ್ಲೂ ಆರ್ ಜಿ ಆರ್ ಹಾಸ್ಪಿಟ್ಲು ಅಂತ ಇದೆ, ಅಲ್ಲಿ ನಾವು ಬಂದು ತೋರಿಸ್ಕೊತಾ ಇದ್ದೀವಿ. ಚೆನ್ನಾಗಾಗಿದೆ ನಮಗೆ.
ಹತ್ತು ವರ್ಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನಮ್ಮ ಹೆಸರು ದೇವರಾಜ್ ಅಂತ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ನನಗೆ ಹತ್ತು ವರ್ಷದಿಂದ ಸೋರಿಯಾಸಿಸ್ ಇದೆ.
ಸೋರಿಯಾಸಿಸ್ ಇದರಿಂದ ನೈಟೆಲ್ಲ ನಿದ್ದೆ ಬರ್ತಾ ಇರಲಿಲ್ಲ, ಕೆರೆತುವುದು, ರಕ್ತ ಬರೋದು, ಹುಟ್ಟು ಥರ ಮೀನು ಹುಟ್ಟು ಥರ ಉದುರುತ್ತಾ ಇರೋದು, ಇವೆಲ್ಲ ಪ್ರಾಬ್ಲಮ್ ಇತ್ತು. ನಿದ್ದೆ ಬರ್ತಾ ಇರಲಿಲ್ಲ ಸರಿಯಾಗಿ, ಕೆರಿತಾ ಇತ್ತು. ಅದೆಲ್ಲ ಇದ್ದು ಎಲ್ಲೆಲ್ಲ ಹಾಸ್ಪಿಟ್ಲೆಲ್ಲ ನೋಡಿಸಿದೆ, ಇಂಗ್ಲೀಷ್ ಮೆಡಿಸಿನ್ ಎಲ್ಲ ತಗೊಂಡೆ, ಇದು ಮಾಡಿದೆ. ಅದು ಕೆರೆತ ಏನು ಕಮ್ಮಿ ಆಗಿಲ್ಲ. ಮೆಡಿಸಿನ್ ತಗೊಂಡಾಗ ಹಂಗಿರುತ್ತೆ, ಆಮೇಲೆ ಸ್ಟಾರ್ಟ್ ಆಗುತ್ತೆ. ತಗೊಂಡಾಗ ಒಂದು ತಿಂಗಳು ಇರುತ್ತೆ, ಆಮೇಲೆ ಸ್ಟಾರ್ಟ್ ಆಗುತ್ತೆ. ಏನು ಮೆಡಿಸಿನ್ ತಗೊಂಡ್ರು ನನಗೊಂಥರ ಹಿಂಸೆ ಆಗೋಗಿತ್ತು. ಅದೇ ಟಿ ವಿಯಲ್ಲಿ ನೋಡಿ ನಮ್ಮ ಪ್ರಾಬ್ಲಮ್ ಏನು ಆರ್ ಜೆ ಆರ್ ಈಗ ಟಿ ವಿಯಲ್ಲಿ ನೋಡಿದೆ, ಆರ್ ಆರ್ ಕಾಲ್ ಮಾಡಿದ್ರೆ ಅವ್ರು ಕಾಲ್ ಕಲ್ಯಾಣ ನಗರ ಎಲ್ಲ ಬ್ರಾಂಚ್ಗಳಿತ್ತು ಅಂತ ಕಲ್ಯಾಣ ನಗರಕ್ಕೆ ಬಂದೆ, ನೋಡಿಸಿದೆ. ಎಲ್ಲ ಇಲ್ಲಿ ಬಂದು ಮೆಡಿಸಿನ್ ತಗೊಂಡು ಒಂದು ತಿಂಗಳಿಗೆ ನೋವೇ ರಕ್ತ ಬರೋದು ಎಲ್ಲ ಕಮ್ಮಿ ಆಯಿತು. ಇದರಿಂದ ನೀವು ಒಂದು ಇಲ್ಲಿ ಮೆಡಿಸಿನ್ ತಗೊಂಡು ಒಳ್ಳೆ ಚೆನ್ನಾಗಿ ನೋಡ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ. ಆರ್ ಜೆ ಆರ್ ಹಾಸ್ಪಿಟ್ಲಿಗೆ ಧನ್ಯವಾದಗಳು.
ನವೆ ಬಂತು, ಅದು ಕಡಿಯೋಕ್ಕೆ ಶುರುವಾಯಿತು. ಕೈಯೆಲ್ಲ ಕೆರೆದು ಕೆರೆದು ಏನಾಯಿತು, ಸೀಳು ಸೀಳು ಬಿಟ್ಕೊಂಡು ರಕ್ತ ಬಂತು. ರಕ್ತ ಬಂದಮೇಲೆ ಏನಾದ್ರು ಉಪ್ಪು ಖಾರ ಏನು ಸೋಕೋಕ್ಕಾಗಲ್ಲ, ಹುಳಿ ಏನೂ ಎಲ್ಲ ಉರಿ ಜಾಸ್ತಿ ಆಗೋಯಿತು. ಅದು ಬಾಧನೆ ತಡೆಯೋಕ್ಕಾಯ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ನೋವಾಯಿತು. ಆಗ ಹುಣಸೂರಲ್ಲಿ ಡಾಕ್ಟ್ರ್ ಐತೆ, ಅವ್ರ ಹತ್ರ ಎಲ್ಲ ತೋರಿಸ್ತು. ನಾಲ್ಕು ಸರಿ ಆಯಿಂಟ್ಮೆಂಟು ಮಾತ್ರೆ ಎಲ್ಲ ಕೊಟ್ಟರು. ಅದೆಲ್ಲ ಮುಗೀತು, ಏನು ಕಮ್ಮಿ ಆಗಲಿಲ್ಲ. ಇನ್ನೊಬ್ಬರು ಡಾಕ್ಟ್ರ್ ಹತ್ರ ತೋರಿಸ್ತು, ಅದು ಎಲ್ಲೂ ಕಮ್ಮಿ ಆಗಲಿಲ್ಲ. ಮೂರು ಜನ ಡಾಕ್ಟ್ರ್ ಹತ್ರನೂ ತೋರಿಸ್ತೀವಿ, ಅದು ಕಮ್ಮಿ ಆಗಲಿಲ್ಲ. ಕಡ್ತಾ ಬಂದಮೇಲೆ ಇದು ಕೆರೆ ಕೆರೆಯಕ್ಕೆ ಶುರು ಮಾಡಿಬಿಟ್ಲೆ ಕೈಯೆಲ್ಲ ಒಂಥರ ಸೀಳು ಸೀಳು ಬಿಟ್ಕೊಂಡು ರಕ್ತ ಬರೋಕ್ಕೆ ಶುರುವಾಯಿತು. ಕಾ ಕಾಲು ಬೆರಳುಗಳೆಲ್ಲ ಕೆರೆದು ಬೆರಳೆಲ್ಲ ಕಪ್ಪಾಗ್ಬಿಟ್ಟು ಅದು ಕಡ್ತಾ ಬಂದ್ಬಿಡ್ತು ಬೆರಳಲ್ಲೆಲ್ಲ, ಕಾಲು ಬೆರಳಿ ಮೈ ನವೆ ಬಂತು. ಅಯ್ಯೋ, ಎಷ್ಟು ತೋರಿಸ್ರು ಮಾತ್ರೆ ತಗೊಂಡ್ರು ಕಮ್ಮಿ ಆಗಲಿಲ್ವಲ್ಲ, ಇನ್ನೊಂದು ಸರಿ ತೋರ್ಸೋದು ಹುಣಸೂರಿಗೆ ಅಂದ್ಕೊಂಡು ನಿರ್ಧಾರ ಮಾಡ್ದೆವು. ಹುಣಸೂರಲ್ಲಿ ಬಂದು ಅಲ್ಲೇ ನಮ್ಮ ಮಗನ ಮನೇಲಿ ಟಿ ವಿ ಹಾಕಿ ಟಿ ವಿ ನೋಡ್ತಾ ಇರೋದು. ಆ ಟಿ ವಿಲಿ ಇದು ಆಯುರ್ವೇದಿಕ್ ಹಿಂಗಾಗಲ್ಲ ವಾಸಿಯಾಗಿದೆ ಅಂತ ಎಲ್ಲ ತೋರಿಸ್ತಾಯಿದ್ರು. ಅದು ನೋಡಿ ನಾವು ಅಡ್ರೆಸ್ ತಗೊಂಡು ಡಾಕ್ಟ್ರಿಗೆ ಫೋನ್ ಮಾಡಿ ಆಗ ಮೈ ಇಲ್ಲಿಗೆ ಬಂದು ತೋರಿಸಿದ್ವಿ. ತೋರಿಸಿ ಔಷಧಿ ಎಲ್ಲ ಅದು ಆಯುರ್ವೇದಿಕ್ ಔಷಧಿ ಎಲ್ಲ ತಗೊಂಡೋಗಿ ಕೈಗೆಲ್ಲ ಹಚ್ಚಿ ಎಲ್ಲ ಕುಡಿದು ಇವಾಗ ಎಲ್ಲ ಕಮ್ಮಿ ಆಗೈತೆ.
ಐದು ವರುಷಗಳಿಂದ ಸೋರಿಯಾಸಿಸ್ ವ್ಯಾದಿಯಿಂದ ಬಳಲುತ್ತಿದ್ದವರು ಎರಡು ತಿಂಗಳ ಚಿಕಿತ್ಸೆಯ ನಂತರ.
ಹೆಸರು ಸಾಬೀರ್ ಅಂತ. ನಾನು ಮಂಡ್ಯದಿಂದ ಬಂದಿದ್ದೀನಿ ಇಲ್ಲಿಗೆ. ನನಗೆ ಸೋರಿಯಾಸಿಸ್ ಅಂತ ಇತ್ತು ಐದು ವರ್ಷದಿಂದ.
ಐದು ವರ್ಷದಿಂದ ಕಮ್ಮಿನೂ ಐತಿಲ್ಲ. ಚಿಕ್ಕ ಚಿಕ್ಕ ಆಸ್ಪತ್ರೆಯಲ್ಲೆಲ್ಲ ತೋರಿಸ್ದೆ, ಜಾಸ್ತಿ ಅಮೌಂಟು ಇಷ್ಟು ಮಾತ್ರೆ ಎಲ್ಲ ಕೊಡ್ತಿದ್ರು, ಇಷ್ಟಿಷ್ಟು ಟ್ಯೂಬ್ ಕೊಡ್ತಿದ್ರು. ಒಂದೊಂದು ವಾರಕ್ಕೆಲ್ಲ ಖಾಲಿ ಆಗ್ಬಿಡ್ತಿದ್ದೆ. ಆ ವಾರಕ್ಕೆ ಇಲ್ಲ ಅಂದ್ರೂ ಒಂದು ಮೂರ್ ಸಾವಿರ ಮೂರುವರೆ ಸಾವಿರ ಬಿಲ್ ಕೊಡ್ತಿದ್ದೆ ಬರೀ ವಾರಕ್ಕೇನೆ. ಖಾಲಿ ಆಗ್ಬಿಡ್ತಿತ್ತು. ತಿರ್ಗಿ ವಾರಕ್ಕೆ ಹೋದ್ರೆ ಬರೀ ಕೇಳ್ತಾ ಇದ್ರೆ ನಿಂಗೆ ಕಮ್ಮಿ ಕಮ್ಮಿ ಐತಾ ಇರ್ತದೆ, ಅಷ್ಟು ಹಚ್ಬೇಕು ಅಂತಿದ್ರು. ಇರೋದು ಬರೀ ಕಾಲಲ್ಲಿ ಇದ್ದಿದ್ದು ಕೈಲಿ ಇದ್ದಿದ್ದು ಬತ್ತಾ ಬತ್ತಾ ತಲೆಗೂ ಆಗ್ಬಿಡ್ತು, ಮೈಗೆಲ್ಲ ಆಗ್ಬಿಡ್ತು. ಫುಲ್ಲು ಮಲಗಕ್ ಐತಿರ್ಲಿಲ್ಲ, ಫುಲ್ ಉರಿ ಒಟ್ಟಿದ್ದಂಗೆ ಬೀಳ್ತಿತ್ತು ವೈಟಾಗೆ. ನಾನು ಏನ್ ಯೋಚನೆ ಮಾಡಿದ್ರು ನಂಗೆ ತಲೆ ಕೆಟ್ಟೋಯ್ತಿತ್ತು. ಎಲ್ ಕೈ ಹಾಕ್ರುವೆ ಇನ್ನೊಂದ್ ಜಾಸ್ತಿ ಆಗ್ಬಿಡ್ತಿತ್ತು ಅದು ಹಚ್ಚಾಗ. ಆಮೇಲೆ ಜಾಸ್ತಿ ಅಮೌಂಟ್ ಖರ್ಚು ಮಾಡ್ಬಿಟ್ಟೆ, ಐದ್ ಲಕ್ಷದ ಮೇಲೆ ಖರ್ಚು ಮಾಡ್ಬಿಟ್ಟೆ ನಾನು ಅಮೌಂಟು. ಬೇಜಾರಾಗ್ಬಿಡ್ತು. ಹರ್ಬಲ್ ಹಾಕಿಸ್ತಾರ ಅಂತ ನೋಡ್ದೆ ಟಿವಿನಲ್ಲಿ. ನನ್ಗೆ ಇಲ್ಲಿ ಆಸ್ಪತ್ರೆಲಿ ಬಂದೆ, ನರ್ಸು ಡಾಕ್ಟ್ರು ಎಲ್ಲ ಚೆನ್ನಾಗಿ ನಡೀತಾ ಇದೆ. ಪಾಪ ಒಳ್ಳೆಯವರು ಎಲ್ಲಾರು. ಅವ್ರು ಹೇಳಂಗೆ ನಾವು ಹೊಡ್ಕೊಂಡ್ರೆ ನಾವು ಚೆನ್ನಾಗೈತೀವಿ ಪಕ್ಕ. ನಾವ್ ಏನಾರ ಆ ಕಡೆ ಈ ಕಡೆ ಕೆಲಸ ನಿಗಾ ಕೊಟ್ರೆ ಆಗಲ್ಲ ಅದು. ಅವ್ರು ಹೇಳಂಗೆ ನಡೀಬೇಕು. ಸೌಂದರ್ಯ ಡಾಕ್ಟ್ರು ಈ ಎರಡು ತಿಂಗಳಿಗೆಲ್ಲ ಎಲ್ಲ ವಾರ್ಸೆ ಆಗಿದೆ. ಆಬ್ಜ ವ್ಯವಸ್ಥೆಗೆ thanks.
RJR ಹಾಸ್ಪಿಟಲ್ನಲ್ಲಿ ನೀಡಲಾಗುವ ಔಷಧಗಳನ್ನು ಗುಣಮಟ್ಟದ ರೀತಿಯಲ್ಲಿ ತಯಾರಿಸಲಾಗುತ್ತದೆ ಮತ್ತು ಸರ್ಕಾರದಿಂದ ಪಡೆದ ಪ್ರಮಾಣ ಪತ್ರವನ್ನು ಹೊಂದಿದೆ.
psoriasis ಸಮಸ್ಯೆಯಿಂದ ಬಳಲುತ್ತಿದ್ದ ಇಪ್ಪತ್ತೆರಡು ಲಕ್ಷಕ್ಕಿಂತಲೂ ಹೆಚ್ಚು ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಗಿಡಮೂಲಿಕೆಯ ಚಿಕಿತ್ಸೆ ಪಡೆದು ಆರೋಗ್ಯವಾಗಿದ್ದಾರೆ. ಚಿಕಿತ್ಸೆ ಪಡೆದ ಎಂಬತ್ತೈದರಷ್ಟು ರೋಗಿಗಳಲ್ಲಿ ಐದು, ಹತ್ತು ಅಥವಾ ಹದಿನೈದು ವರ್ಷಗಳ ಬಳಿಕವೂ ಸಮಸ್ಯೆ ಮರುಕಳಿಸದೆ ಆರೋಗ್ಯವಾಗಿದ್ದಾರೆ.
psoriasis ವ್ಯಾಧಿಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. psoriasis ವ್ಯಾಧಿಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ.
ಆಮವಾತ ಅಥವಾ ರುಮಟಾಯ್ಡ್ ಆರ್ಥರೈಟಿಸ್ನಿಂದ ಬಳಲುತ್ತಿರುವ ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ಮೂರರಿಂದ ಏಳು ದಿನಗಳಲ್ಲಿ ಸಂಧಿಗಳ ಊತ ಮತ್ತು ನೋವು ಕಡಿಮೆಯಾಗುತ್ತದೆ ಮತ್ತು ಮೂರು ತಿಂಗಳ ಚಿಕಿತ್ಸೆಯ ಬಳಿಕ ರುಮಟಾಯ್ಡ್ ಫ್ಯಾಕ್ಟರ್ ಪಾಸಿಟಿವ್ನಿಂದ ನೆಗೆಟಿವ್ ಆಗುತ್ತದೆ. ಚಿಕಿತ್ಸೆ ಪಡೆದ ಬಳಿಕ ವಾರಕ್ಕೆ ಒಮ್ಮೆ ಅಥವಾ ಹದಿನೈದು ದಿನಕ್ಕೆ ಒಮ್ಮೆ ಎಣ್ಣೆ ಸ್ನಾನ ಮಾಡುವವರಲ್ಲಿ ಹದಿನೈದರಿಂದ ಇಪ್ಪತ್ತು ವರ್ಷಗಳ ಬಳಿಕವೂ ಯಾವುದೇ ಔಷಧಿ ಇಲ್ಲದೆ ಆರೋಗ್ಯವಾಗಿರುವುದನ್ನು ನಾವು ಕಾಣಬಹುದು. ಪಾರ್ಶ್ವವಾಯು ಸಮಸ್ಯೆಯಿಂದ ಬಳಲುತ್ತಿರುವ ರೋಗಿಗಳಿಗೆ ಕೈ ಅಥವಾ ಕಾಲು ಸರಿಯಾಗಿ ಕೆಲಸ ಮಾಡುವ ಸ್ಥಿತಿಯಲ್ಲಿ ಇರುವುದಿಲ್ಲ.
ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಹದಿನೈದರಿಂದ ಅರವತ್ತು ದಿನಗಳವರೆಗೆ ಚಿಕಿತ್ಸೆ ಪಡೆಯುವುದರ ಮೂಲಕ ನಡೆಯಲು ಸಾಧ್ಯ ಹಾಗೂ ಕೈ ಮತ್ತು ಕಾಲು ಸರಿಯಾಗಿ ಕೆಲಸ ಮಾಡುತ್ತದೆ. ಹೀಗೆ ಚಿಕಿತ್ಸೆ ಪಡೆದ ಐದು ಸಾವಿರಕ್ಕೂ ಹೆಚ್ಚು ರೋಗಿಗಳು ಆರೋಗ್ಯವಾಗಿದ್ದಾರೆ. ಮಧುಮೇಹಿ ಅಥವಾ ಡಯಾಬಿಟಿಸ್ ರೋಗಿಗಳಲ್ಲಿ ಊಟ ಮಾಡಿದ ನಂತರ five hundred M G per D L ಸಕ್ಕರೆ ಅಂಶ ಇರುವಂತಹ ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಗಿಡಮೂಲಿಕೆಯ ಚಿಕಿತ್ಸೆ ಪಡೆದು ಆಹಾರ ಮತ್ತು ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡಿ ವ್ಯಾಯಾಮ ಮಾಡುವುದರ ಮೂಲಕ ಮೂರು ತಿಂಗಳಲ್ಲಿ ಶುಗರ್ ಲೆವೆಲ್ ನಾರ್ಮಲ್ ಆಗಿರುವುದನ್ನು ನೋಡಬಹುದು. ಅಲ್ಲದೆ ಸುಸ್ತು ಕಡಿಮೆಯಾಗುತ್ತದೆ, ಕಣ್ಣಿನ ಮಂಜು ಕಡಿಮೆಯಾಗುತ್ತದೆ ಮತ್ತು ನರ ದೌರ್ಬಲ್ಯ ಇಲ್ಲವಾಗಿ ರೋಗಿಗಳು ಆರೋಗ್ಯವಾಗಿರುವುದನ್ನು.
R J R herbal hospitals ಕರ್ನಾಟಕದ ಶಾಖೆಗಳು: ರಾಜಾಜಿನಗರ ಬೆಂಗಳೂರು, ಕಲ್ಯಾಣ್ ನಗರ ಬೆಂಗಳೂರು, ಮೈಸೂರು, ಮಂಗಳೂರು, ಗುಲ್ಬರ್ಗಾ, ಹುಬ್ಬಳ್ಳಿ, ಬೆಳಗಾಂ, ಬಳ್ಳಾರಿ, ಕೋಲಾರ್, ದಾವಣಗೆರೆ, ತುಮಕೂರು, ಹಾಸನ, ಶಿವಮೊಗ್ಗ, H S R layout, Bengaluru.
ಇನ್ಮುಂದೆ ಎಲ್ಲ ಕ್ಷೇಮ, ಇನ್ಮುಂದೆ ಎಲ್ಲರೂ ಸೌಖ್ಯ. ನಿಮ್ಮನ್ನ ಕಾಳಜಿಸುತ್ತಾರೆ, ಮುಗುಳ್ನಗೆಯಿಂದ ನಿಮ್ಮನ್ನ ರಕ್ಷಿಸುತ್ತಾರೆ. ತಾಯಿಯ ಪ್ರೀತಿಯ ಆರ್ಜೆಯ, ಆರೋಗ್ಯವೆಂದು ಆರ್ಜೆಯ.
ಕೀಲು ನೋವು, ಆಸ್ತಮಾ, ಸೋರಿಯಾಸಿಸ್ ಎಲ್ಲದಕ್ಕೂ ಶಾಶ್ವತ ಪರಿಹಾರ.
R J R.